ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಖಂಡಿಸಿ ಹಾರೂಗೇರಿ ಪಟ್ಟಣದಲ್ಲಿ ಪಂಜು ಪ್ರದರ್ಶನ ಮುಖೇನ ಪ್ರತಿಭಟನೆ ನಡೆಸಲಾಯಿತು. ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಶ್ರೀ ರಾಘವೇಂದ್ರ ದೇವಾಲಯದಿಂದ ಬಿಜೆಪಿ ಮತ್ತು ಹಿಂದೂ ಸಂಘಟನೆ ಕಾರ್ಯಕರ್ತರು ಜತ್ತಾಂಜ ಬೋಟಿ ರಸ್ತೆ ಮೂಲಕ ಪಂಜು ಹಿಡಿದು ಮೆರವಣಿಗೆ ಮಾಡುವ ಮೂಲಕ ಪಟ್ಟಣದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತಕ್ಕೆ ಆಗಮಿಸಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪಾಪಿ ಪಾಕಿಸ್ತಾನ ವಿರುದ್ಧ ಧಿಕ್ಕಾರ ಕೂಗಿದರು. ಇತ್ತೀಚೆಗೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಧರ್ಮ ಕೇಳಿ ಸುಮಾರು 28 ಜನ ಅಮಾಯಕರ ಮೇಲೆ ಗುಂಡಿನ ದಾಳಿ ನಡೆಸಿ ಹತ್ಯೆ ಮಾಡಿದ ಉಗ್ರರನ್ನ ಧ್ವಂಸ ಮಾಡಬೇಕು ಮತ್ತು ಇವರಿಗೆ ಸಹಾಯ ಮಾಡಿದ ದೇಶದ್ರೋಹಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕು ಅಂತ ಸಾವಿರಾರು ಬಿಜೆಪಿ ಪಕ್ಷ ಮತ್ತು ವಿವಿಧ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಹಾರುಗೇರಿ ಪುರಸಭೆ ಮುಖ್ಯಾಧಿಕಾರಿ ಅಭಿಷೇಕ್ ಪಾಂಡೆ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ವಸಂತಲಾಳಿ, ಕುಡಚಿ ಬಿಜೆಪಿ ಮಂಡಳ ಅಧ್ಯಕ್ಷ ಶ್ರೀಧರ ಮೂಡಲಗಿ, ಬಸವರಾಜ ಸನದಿ, ಬಸನಗೌಡ ಆಸಂಗಿ, ಗೋಪಾಲ ನಾಯಕ್, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ರಾಮನಗೌಡ ಪಾಟೀಲ, ಮಹಾದೇವ ತೇರದಾಳ, ಇನ್ನೂ ಹಲವಾರು ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ರು.
ಖುದ್ದಾಗಿ ಅಲ್ಲಿ ಭೇಟಿ ನೀಡಿ ಶಾಂತಿಯನ್ನು ಸ್ಥಾಪನೆ ಮಾಡಿತ್ತು. ಅದನ್ನು
371ನೇ ಕಲಂ ಬಂದ ಮೇಲೆ ತೆಗೆದು ಹಾಕಿದ ನಂತರ ಜಮ್ಮು ಕಾಶ್ಮೀರಕ್ಕೆ ಎಲ್ಲ ಜನರು ಪ್ರವಾಸ ಮಾಡಕ್ಕೆ ಹೊಂಟಿದ್ರು, ಹೋಗ್ತಾ ಇದ್ರು. ಒಳ್ಳೆಯ ಇದು ನಡೆಯಿತು. ಆದ್ರೆ ಹಿಂದೂಗಳು ಹೋಗಿ ಅಲ್ಲಿ ನೆಲೆಸಿ ಎಲ್ಲ ಹೋಟೆಲ್ ಆತು, ಮಕ್ಕಳಿಗೆ ಶಾಲೆ ಕಾಲೇಜು ಎಲ್ಲ ಚಾಲು ಆಗಿದ್ದು. ಇದನ್ನು ಅರ್ಥಂತ ಪಾಕಿಸ್ತಾನದ ಮತಾಂಧ ಉಗ್ರಗಾಮಿಗಳು ನಮ್ಮ ಭಾರತದಿಂದ ಹೋದಂಥ 28 ಮಂದಿ ನಮ್ಮ ಪ್ರವಾಸಿಗರನ್ನ ಗುಂಡಾಕಿ ಕೊಂದಿದ್ದಾರೆ. ಹೆಂಗಂದ್ರ ನಿಮ್ಮ ಜಾತಿ ಯಾವ್ದ? ಹಿಂದೂ. ಹಿಂದೂ ಯಾರ್ತಾರ ಅವ್ರ ನಟ್ಟ ಕೊಂದಾರ. ಮತ್ತೆ ಕೆಲವೊಂದು ಮಂದಿ ಅರವಿ ಇನ್ನು ಕಳಿಸಿ ನೋಡಿ ಗುಂಡಾಕಿ ಕೊಂದಾರ. ಇಂಥ ಒಂದು ಕೃತ್ಯ ನಡೆದೈತಿ. ಅದಕ್ಕೆ ನಾವು ಇದನ್ನು ಖಂಡಿಸಬೇಕು. ಅದೇ ರೀತಿ ಮತ್ತು ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್, ಜಮೀರ್ ಅಹಮದ್ ಮೂರು ಮಂದಿ ಎಲ್ಲಾರ ಅಲ್ಲಿ ಹೋಗಿರಂದ್ರೆ ಡಿ.ಕೆ. ಶಿವಕುಮಾರ್, ಸಿದ್ದರಾಮಯ್ಯ ಕೊಲ್ತಿದ್ರು, ಜಮೀರ್ ಅಹಮದ್ ಮಾತ್ರ ಬಿಡ್ತಿರೋರು ಉಗ್ರಗಾಮಿಗಳು. ಈ ರೀತಿ ಹಿಂದೂಗಳ ಮೇಲೆ ಅನ್ಯಾಯ ಆಗತೈತಿ. ಅದನ್ನ ನಾವೆಲ್ಲರೂ ಹಿಂದೂಗಳು ಒಂದಾಗಿ ಅದನ್ನ ಪ್ರತಿಭಟನೆ ಮಾಡಬೇಕು. ನಾವೆಲ್ಲರೂ ಕೂಡಿ ಇದನ್ನ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಹಿಂದೂಗಳು ಇವತ್ತಿನ ದಿವಸ ಏನಾಗತ್ತೆ, ನಾವು ನಮ್ಮಲ್ಲಿ ಒಗ್ಗಟ್ಟಿಲ್ಲಾಗೈತೆ.
ಭಾರತ ದೇಶದಲ್ಲಿ
ಗೌಡ್ರ, ಸ್ವಲ್ಪ ಇದನ್ನ ದಿಪ್ಪ ಬ್ಯಾರೆ ಕಡೆ.
ಇವತ್ತು ನಮ್ಮ ಭಾರತ ದೇಶದಲ್ಲಿ ಪರಿಸ್ಥಿತಿ ಹಿಂಗಾಗೈತೆ ಅಂದ್ರೆ ಹಿಂದೂ ಯಾರು, ಮುಸ್ಲಿಂ ಯಾರು ಗುರ್ತು ಮಾಡಿ ಕೊಡ್ಬೇಕಾಗಿದೆ ಈ ಪರಿಸ್ಥಿತಿ ಬಂದೈತೆ. ಯಾಕಂದ್ರೆ ಇವತ್ತು ಮುಸ್ಲಿಂ ಇಸ್ಲಾಂ ತಾಕತ್ ಹಿಂಗೆ ಬೆಳೆಯಾಕತ್ತದ ಅಂದ್ರೆ ಅವರು ನೇರವಾಗಿ ನಮ್ಮ ಹಿಂದೂಗಳನ್ನ ಬಟ್ಟೆಯನ್ನು ಇಳಿಸಿ ಇವತ್ತ ಗುಂಡು ಹಾಕ್ಲಾಕತ್ತಾರೆ. ಅಂದ್ರೆ ಎಷ್ಟು ಅವ್ರಿಗೆ ಕುಮ್ಮಕ್ಕ ಬಂದೈತಿ, ಎಷ್ಟು ತಾಕತ್ ಬಂದೈತಿ, ಅವ್ರಿಗೆ ಯಾರ ಹಿನ್ನೆಲೆ, ಅವ್ರಿಗೆ ಯಾರು ಕುಮ್ಮಕ್ ಕೊಡ್ತಾರೋ. ಇಂಥ ಪಾಕಿಸ್ತಾನಂತ ದೇಶ, ನಮ್ಮ ಗಡಿ ಭಾಗ ದೇಶದಲ್ಲಿ ಅವರು ದುಡ್ಡನ್ನು ಖರ್ಚು ಮಾಡಿ ಕೆಲವು ಯುವಕರನ್ನು ಉತ್ತೇಜನೆ ಕೊಟ್ಟು ಹೋಗಿ ಮತ್ತು ಹಿಂದೂಗಳ ಕೊಂದು ಹಾಕಿ ನಾವು ಇವತ್ತು ಭಾರತ ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಬೇಕಂತ ಹೇಳಿ ಇದೊಂದು ವ್ಯವಸ್ಥೆನೆ ಮಾಡಿ ನಮ್ಮ ಭಾರತದ ವ್ಯವಸ್ಥೆ ಹಾಳು ಮಾಡಿ ಆರ್ಥಿಕ ಪರಿಸ್ಥಿತಿ ಮತ್ತು ನಮ್ಮ ವ್ಯವಸ್ಥೆಗಳೆಲ್ಲ ನಾಶ ಮಾಡಿ ಅವರು ಒಂದು ದೊಡ್ಡ ಒಂದು ಅಧಿಕಾರ ಬೆಳೆಸ್ಬೇಕಂತ ಹೇಳಿ ಓಡಾಡ್ತಾ ಇದ್ದಾರೆ. ಆದರೆ ನಾವು ಹಿಂದೂಗಳು ಇದನ್ನ ಮಾಡಕ್ ಕೊಡಂಗಿಲ್ಲ. ನಾವು ಗಟ್ಟಿಯಾಗಿ ನಿಂತು ಒಕ್ಕಟ್ಟಾಗಿ ಇದನ್ನ ಅವ್ರಿಗೆ ವಿರೋಧ ಮಾಡಿ ಅವ್ರನ್ನ ಮೊದಲು ಹೆಂಗಿದ್ರು ಆ ಥರ ಕುಣಿಸ್ಬೇಕಂತ ಹೇಳಿ ಈ ಹೋರಾಟ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಕಡೆ ನಡಿಬೇಕಂತ ಹೇಳಿ ನಾವು ಇವತ್ತ ನಮ್ಮ ಎಲ್ಲ ಯುವಕರನ್ನ ಕರ್ಕೊಂಡು ಇವತ್ತ ನಮ್ಮ ಘೋಷಣೆ ಹಾಕ್ತೇವೆ. ಇದೇ ಥರ ಎಲ್ಲ ಕಡೆ ನಡಿಬೇಕಂತ ಹೇಳಿ ನಾವು ಎರಡು ಮಾತು ಮುಗಿಸ್ತೇನೆ.